ಸ್ನೇಹಿತರೆ ನಮಸ್ಕಾರ. ನಾನು ಈಗ ತಾನೇ ತುಮಕೂರಿನ ಮಾರುತಿ ಚಿತ್ರಮಂದಿರದಲ್ಲಿ ಪೆಪೆ ಸಿನಿಮಾ ನೋಡ್ಕೊಂಡು ಬಂದೆ. ಸೊ ಈ ಸಿನಿಮಾ ಬಗ್ಗೆ ಏನು ಹೇಳಬೇಕು ಅಂತ ಸ್ವಲ್ಪ ನಾನು ಕನ್ಫ್ಯೂಸ್ ಆಗಿದ್ದೀನಿ. ಸೊ ಎರಡು ಮಾತಲ್ಲಿ ಹೇಳಬೇಕಂದ್ರೆ ಇದು ರಕ್ತ ಸಿಕ್ತ ಪೆಪೆ ಅಥವಾ ಮತ್ತೊಂದು ಕಾಟೇರ ಅಂತ ಹೇಳ್ಬೋದು, ಕಮರ್ಷಿಯಲ್ ಅಂಶಗಳಿಲ್ಲದ ಕಾಟೇರ ಅಂತ ಹೇಳ್ಬೋದು. ಸೊ ಈ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ವಿನಯ್ ರಾಜ್‌ಕುಮಾರ್ ಅವರಿದ್ದಾರೆ. ನನಗೆ ಆ ವಿಡಿಯೋದಲ್ಲಿ ಕಡೆಯಲ್ಲಿ ಕೂಡ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಯಾಕೆ ಈ ಸಿನಿಮಾನ ಅವ್ರು ಆಯ್ಕೆ ಮಾಡಿದ್ರು ನನಗಿನ್ನೂ ಅರ್ಥ ಆಗಿಲ್ಲ. ಸೊ ಇದು ಶ್ರೀಲೇಶ್ ಎಸ್ ನಾಯರನ್ನವರ ನಿರ್ದೇಶನದಲ್ಲಿ ಮೂಡಿ ಬಂದಿರೋ ಸಿನಿಮಾ. ಇದು ತುಂಬ ವಿಭಿನ್ನವಾಗಿದೆ ಮತ್ತು ವಿಚಿತ್ರವಾಗಿದೆ ಸಿನಿಮಾ. ಸೊ ಒಂದು ತೊರೆ ಎರಡು ಕಡೆ ಜನ ಇದ್ದಾರೆ, ಒಂದು ತೊರೆ ಒಂದು ನದಿ ಇದೆ, ಅದು ಎರಡು ಕಡೆ ಎರಡು ವರ್ಗದ ಜನ ಇದ್ದಾರೆ. ಸೊ ಎಂದಿನಂತೆ ಕೆಳವರ್ಗದ ಜನ ಕೆಲಸಕ್ಕೆ ಮಾತ್ರ ಬೇಕು ಅಂತ, ಸೊ ಇನ್ನೊಂದು ವರ್ಗದಲ್ಲಿರೋರು ಅವ್ರಿಗೆ ಅಧಿಕಾರ ಕೊಡಬಾರ್ದು ಅಂತ. ಸೊ ಇಲ್ಲೊಂದು ಮಿತ್ತಿದೆ. ಸೊ ಆ ನಂಬಿಕೆ ಪ್ರಕಾರ ಈ ಸಿನಿಮಾ ನೋಡಿಸ್ಕೊಂಡು ಹೋಗುತ್ತೆ, ಕತೆ ಹೇಳ್ತಾ ಹೋಗುತ್ತೆ. ಸೊ ಇಲ್ಲಿ ಕೊಲೆಗಳು ನಡೀತಾ ಇದೆ, ಕೊಲೆಗಳ ಮೇಲೆ ಕೊಲೆಗಳು, ಆ ಕಡೆಯವರು ಈ ಕಡೆಯವರು ಎಲ್ಲ ಕೊಲೆಗಳಾಗ್ತಾ ಇದ್ದಾರೆ. ಸೊ ಬಹುಮುಖ್ಯವಾಗಿ ಜಾತಿ ಸಂಘರ್ಷ ಕೂಡ ಇದೆ. ಸೊ ಪೆಪೆಯ ತಾತ, ತಂದೆ ಮತ್ತು ಮಾವ ಎಲ್ಲ ಈ ಒಂದು ಬಲಿ ಆಗಿಬಿಟ್ಟಿದ್ದಾರೆ ಈ ಒಂದು ಸಂಘರ್ಷಕ್ಕೆ. ಸೊ ತನ್ನ ಜನರನ್ನು ಕಾಪಾಡಬೇಕು ಅನ್ನುವ ಪೆಪೆ ನಿರ್ಧಾರ ಬಹಳ ಉದಾತ್ತವಾದದ್ದು. ಚಿತ್ರದ ಅಂತ್ಯದಲ್ಲೂ ಕೂಡ ಅದೊಂದು ಸಂದೇಶದ ಮೂಲಕ ಕೂಡ ತೋರಿಸಿದ್ದಾರೆ. ಸೊ ಈ ಸಿನಿಮಾದಲ್ಲಿ ರಾಜಕೀಯ ಇದೆ, ವಿಪರೀತ ಹಿಂಸೆ ಇದೆ, ರಕ್ತ ಅಂತೂ ತುಂಬ ಇದೆ, ಇಲ್ಲಿ ಒಂದೆಲ್ಲೋ ಸಂಪ್ರದಾಯಗಳಿದೆ. ಸೊ ಪ್ರೀತಿನೂ ಕೂಡ ಈ ಸಿನಿಮಾದಲ್ಲಿದೆ. ಸೊ ಈ ಎಲ್ಲದಕ್ಕೂ ಏನು ಈ ಸಂಘರ್ಷಗಳೇನು ನಡೀತಾ ಇರೋದಕ್ಕೆ ಈ ಪೆಪೆ ಅಂದರೆ ನಾಯಕನ ಹೆಸರೇ ಸಿನಿಮಾ ಹೆಸರು ಕೂಡ. ಸೊ ಎಲ್ಲದಕ್ಕೂ ಅಂತ್ಯ ಆಡ್ತಾನ. ಆ ಒಂದು ತೊರೆಯ ಮಧ್ಯದಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ, ಅವನು ಎದ್ದು ಬಂದರೆ ಅಂತ್ಯ ಆಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅವನು ಎದ್ದು ಬರ್ತಾನ ಅನ್ನೋದು ಸಿನಿಮಾದ ಕ್ಲೈಮ್ಯಾಕ್ಸ್ ನೋಡಬೇಕು. ಸೊ ಒಂದು ಅಂತ್ಯ ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಯಾರೋ ಯಾರೋ ಯಾವುದೋ ಕಾರಣಕ್ಕೆ ಕೊಲೆ ಆಗಿರ್ತಾರೆ, ಸೊ ಮತ್ತೆ ಯಾರೋ ದ್ವೇಷ ಸಾಧಿಸ್ತಾ ಇರ್ತಾರೆ. ಸೊ ಇದು ನಿರಂತರವಾಗಿ ಒಂದು ಕೊಲೆಗೆ ಮತ್ತೊಂದು ಕೊಲೆಗೆ ಮತ್ತೊಂದು ಕೊಲೆ ಅಂತ ನಡೀತಾನೆ ಇರ್ತಾರೆ, ರಕ್ತಕ್ಕೆ ರಕ್ತ ಅನ್ನೋದು. ಸೊ ಅಂತ್ಯ ಆಡಬೇಕು. ಸೊ ಈ ಅಂತ್ಯ ಒಂದು ಯಾವ ರೀತಿ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಟೋಟಲಿ ಇದು ಸಿನಿಮಾ ಇರೋವಂಥದ್ದು. ಇಷ್ಟೆಲ್ಲ ಸಿನಿಮಾ ನೋಡಬೇಕಂತಂದರೆ ಸ್ವಲ್ಪ ತಾಳ್ಮೆ ಬೇಕು. ಏನಕ್ಕೆ ಅಂತಂದರೆ ಇದೊಂದು ಆಫ್ ಬೀಟ್ ಮಾದರಿ ಸಿನಿಮಾನ ಪೂರ್ತಿ ಅದೇ ರೀತಿ ಕಲರ್ ಬ್ಯಾಕ್ಗ್ರೌಂಡು, ಸೊ ಮ್ಯೂಸಿಕ್ಕು ಎಲ್ಲ ಇಟ್ಕೊಂಡು ಒಂದು ಆಫ್ ಬೀಟ್ ಸಿನಿಮಾ ಥರ ತುಂಬ ವಿಪರೀತವಾದ ಶಾರ್ಟ್ಸ್ ಇದೆ. ಎಲ್ಲ ಇಟ್ಕೊಂಡೊಂದು ಫ್ಲ್ಯಾಶ್ ಬ್ಯಾಕಲ್ಲೂ ಕೂಡ ಕತೆ ಹೇಳ್ತಾ ಹೋಗ್ತಾರೆ. ಸೊ ಅವೆಲ್ಲ ಇಟ್ಕೊಂಡು ಸಿನಿಮಾ ನೋಡೋದು ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಮತ್ತು 4-5 ಫೈಟ್ ಬಿಟ್ಟರೆ ಈ ಸಿನಿಮಾದಲ್ಲಿ ಹಾಡುಗಳಿಲ್ಲ, ಕಮರ್ಷಿಯಲ್ ಅಂಶಗಳೇ ಇಲ್ಲ ಇದರಲ್ಲಿ ಹೇಳ್ಬೇಕಂತ ಅಂದ್ರೆ. ಸೊ ಸಿನಿಮಾಟೋಗ್ರಫಿ ಅಭಿಷೇಕ್ ಜಿ ಕಾಸರಗೋಡ್ ಅಂತ ಭಾಳ ಚೆನ್ನಾಗಿದೆ ಸಿನಿಮಾ. ವಿದ್ಯಾರ್ಥಿಗಳು ಅದನ್ನ ನೋಡಬೇಕಂದ್ರೆ ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ, ಅದೆಲ್ಲ ನನಗೆ ಭಾಳ ಇಷ್ಟ ಆಯಿತು. ಪೂರ್ಣಚಂದ್ರ ತೇಜಸ್ವಿಯವರ ಮ್ಯೂಸಿಕ್ಕು ಈ ಸಿನಿಮಾದಲ್ಲಿ ನನಗೆ ಕಂಡಂಗೆ ಮೂರು ಹೀರೋಗಳು, ಒಂದು ವಿನಯ್ ರಾಜ್‌ಕುಮಾರ್, ಇನ್ನೊಂದು ಸಿನಿಮಾಟೋಗ್ರಫಿ, ಇನ್ನೊಂದು ಬಹುಮುಖ್ಯವಾಗಿ ವಿನಯ್ ಅವರಾದ ನಂತರ ಪೂರ್ಣಚಂದ್ರ ತೇಜಸ್ವಿ ಅವರ ಸಂಗೀತ ನಿಮ್ಮನ್ನು ಹಿಡ್ದಿಟ್ಕೊಳ್ಳುತ್ತೆ. ಪ್ರತಿಯೊಂದು ಸೀನು ಶಾಟ್ಗಳು ಕೂಡ ಅವ್ರದ್ದು ಆ ಮೌನ ಬರೋ ಒಂದು ಸೈಲೆನ್ಸ್ ಬರೋ ಅಂಥದ್ದು ಇರ್ಬೋದು, ಆ ಒಂದು ಆವೇಶದಲ್ಲಿ ಹೊಡೆದಾಡಬೇಕಾದ್ರೆ ಒಂದು ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು, ಭಾಳ ಚೆನ್ನಾಗಿ ಹಿಡ್ದಿಡುತ್ತೆ. ಇದೆಲ್ಲ ನೋಡಿದ್ರೂ ನಿರ್ದೇಶಕರು ಈ ಒಂದು ಕಥೆನ ಎಲ್ಲೋ ಹೇಳೋದ್ರಲ್ಲಿ ನನಗೇನೋ ಎಡವಿದ್ದಾರೆ, ಇನ್ನೂ ಚೆನ್ನಾಗಿ ಹೇಳ್ಬೋದಿತ್ತು ಅಂತ ನನಗೆ ಅನ್ನಿಸ್ತು, ನಾನು ಒಬ್ಬ ಸಿನಿಮಾ ವಿದ್ಯಾರ್ಥಿಯಾಗಿ ಹೇಳ್ಬೇಕಂತಂದ್ರೆ. ಬಟ್ ಅವರು ಒಂದು ಏನೋ ಹೊಸ ಥರ ಪ್ರಯೋಗನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ವಿನಯ್ ರಾಜ್‌ಕುಮಾರ್ ಅವರು ಒಂದು ಸರಳ ಪ್ರೇಮ ಕಥೆ ಅನ್ನುವ ಒಂದು ಸಿನಿಮಾದಲ್ಲಿ ಸಿಂಪಲ್ ಹುಡುಗನಾಗಿ ಎಲ್ಲರನ್ನ ಮನಗೆದ್ದಿದ್ರು. ಸೊ ಅವರು ಭಾಳಷ್ಟು ಪ್ರಯೋಗಗಳಿಗೆ ಒಟ್ಕೋತಿದ್ದಾರೆ. ಈ ಸಿನಿಮಾನ ಅವರು ಈ ಕಥೆನ ಕೇಳಿ ಯಾಕೆ ಒಪ್ಕೊಂಡ್ರು ಗೊತ್ತಿಲ್ಲ. ಅದರಲ್ಲಿ ರಾಘವೇಂದ್ರ ರಾಜ್‌ಕುಮಾರ್ ಅವರು ಕೂಡ ಒಂದು ಸಣ್ಣ ಪಾತ್ರ ಇದೆ. ನನಗೆ ಗೊತ್ತಿಲ್ಲ ಯಾಕೆ ಒಪ್ಕೊಂಡ್ರು ಅಂತ. ಟೋಟಲಿ ಸಿನಿಮಾ ನೋಡಬೇಕಂದ್ರೆ ನಾನು ಹೋದಾಗ ಮಾರುತಿನಲ್ಲೂ ಅಷ್ಟು ಜನ ಇರಲಿಲ್ಲ. ಟ್ರೈಲರ್ ಚೆನ್ನಾಗಿತ್ತು ಅಂತ ಅಂದ್ಕೊಂಡು ನಾನು ಫಸ್ಟ್ ದಿನನೇ ಸಿನಿಮಾಗೆ ಹೋದೆ. Totally blood oriented, revenge oriented, ಮತ್ತು ಒಂದು ಕಮ್ಯುನಿಟಿ ಬೇಸ್ಡು ಪೀಸ್ನು ಕೂಡ ಕಡೆಯಲ್ಲಿ ಉಳಿಸ್ಬೇಕು ಅನ್ನೋದು ಆ ನಾಯಕನ ಒಂದು ತತ್ವ ಆಗುತ್ತೆ. ಸೊ ಆತನ ಆ ತಾಯಿ ಕೂಡ ಈ ಒಂದು ಇದಕ್ಕೆ ಬಲಿಯಾಗೋದು, ಆ ತಂದೆ ಭಾಳ ಹಿಂದೆನೇ ಆಗಿರ್ತಾನೆ, ತಾಯಿ ತ್ಯಾಗ ಮಾಡ್ತಾಳೆ ನನ್ನ ಮಗನಾದರೂ ಉಳಿಲಿ ಅಂತ. ಆ ಒಂದು ಇದು ಸಿಂಬಾಲಿಕ್ಕಾಗಿ ತೋರಿಸಿರೋದು, ತನ್ನ ಒಂದು ವಂಶ ಮುಂದುವರ್ಕೊಂಡು ಹೋಗಬೇಕು ಅನ್ನೋದು ಈ ಸಿನಿಮಾದಲ್ಲಿ. ಮತ್ತು ಆ ಸಂಪ್ರದಾಯನ ಯಾವ ರೀತಿ ಆ ತಂದೆಗೇ ಮನೆಯ ಹಿರಿಯಗೆ ವಿಷ ಹಾಕಿ ಸಾಯಿಸೋ ಒಂದು ಇದಿದೆ. ಇವೆಲ್ಲ ನೋಡಿದಾಗ ಒಂದು ಬ್ರೇಕ್ ಮಾಡಬೇಕು ಇವನ್ನೆಲ್ಲ ಅನ್ನೋದು ಮುಂದಿನ ಪೀಳಿಗೆಗೆ ಕಡೆಯಲ್ಲಿ ಅದೊಂದು ಮಾತು ಬರುತ್ತೆ, ಮುಂದಿನ ಪೀಳಿಗೆಗೆ ಒಳ್ಳೊಳ್ಳೆ ಕಥೆಗಳು, ನೀತಿ ಆದರ್ಶಗಳು ಇವೆಲ್ಲ ಉಳಿಬೇಕು ಅನ್ನೋದನ್ನು ದಾಟಿಸ್ಬೇಕು. ಜೀವನ ಅನ್ನೋದೇ ಒಂದು ನದಿ ಇದ್ದಂಗೆ, ನದಿ ಒಳ್ಳೆ ರೀತಿಯಲ್ಲಿ ಹರಿಬೇಕು ಅನ್ನುವ ಒಂದು ಸಂದೇಶ ಹೇಳಿದ್ದಾರೆ. Totally I little bit confused, but ನೀವು ವಿನಯ್ ರಾಜ್‌ಕುಮಾರ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಒಳ್ಳೆ ಸಿನಿಮಾಟೋಗ್ರಫಿ ಇವೆಲ್ಲ ಇಟ್ಕೊಂಡು ಒಂದು ಸಿನಿಮಾ ನೋಡ್ತೀರಾ ಅಂತಂದರೆ ಖಂಡಿತ ಹೋಗಿ ನೋಡಿ. ಬಟ್ ನಾನು ಮಾಮೂಲಿ ಸಿನಿಮಾ ಇಷ್ಟಪಡೋರಿಗೆ ಇದನ್ನು ರೆಕಮೆಂಡ್ ಮಾಡೋಕ್ಕೆ ನಾನಾಗಿ ಇಷ್ಟಪಡಲ್ಲ. ಒಂದು ಹೊಸ ಪ್ರಯೋಗನ ಇಷ್ಟಪಡ್ತೀರಾ ಅಂದರೆ ನೋಡಿ ಅಂತ ಹೇಳ್ತಾ ನನ್ನ ಅನಿಸಿಕೆನ ಮುಗಿಸ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ thank you.